ಬಿಡಲ್ಲ, ಬರ್ರಿ ಮೇಡಮ್.
ಬರ್ರಿ ಮೇಡಮ್, ನೀವೇ ಬರ್ರಿ.
ಬಿಡಲ್ಲ ಗಾಡಿ, ನೀವು ಬನ್ನಿ. ಯಾಕಂದ್ರೆ ಮೇಡಮ್, ನಮ್ ಟ್ಯಾಕ್ಸ್ ಓಡ್ತಾ ಇರೋದು ಗಾಡಿ ಇದು, ಸರಿನಾ? ನಮ್ದು ನಾವು ಟ್ಯಾಕ್ಸ್ ಕಟ್ರೆ ನಿಮ್ ಸಂಬಳ ಬರೋದು, ನಮ್ದು ನಾವು ಟ್ಯಾಕ್ಸ್ ಕಟ್ರೆ ನಿಮ್ ಸಂಬಳ ಬರೋದು.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಈಗ ವಿದ್ಯಾರ್ಥಿಗಳೊಂದು ಮಾತನ್ನು ಮಾತಾಡಿದ್ರು, ನಾವು ಕಟ್ಟಿರ್ತಕ್ಕಂಥ ತೆರಿಗೆಯಲ್ಲೇ ನಿಮಗೆ ಸಂಬಳ ಬರೋದು, ನೀವು ಇಷ್ಟೆಲ್ಲ ಮಾಡಿದ್ರು ಕೂಡ ನಮಗೆ ಸರಿಯಾದಂಥ ಬಸ್ ವ್ಯವಸ್ಥೆ ಮಾಡ್ತಾ ಇಲ್ಲ, ಇದು ಸರಿಯಲ್ಲ ಅಂತೇಳಿ ಆಕ್ರೋಶವಾಗಿ ವ್ಯಕ್ತಪಡಿಸಿದ್ರು. ಎಸ್, ಇದು ಇವತ್ತು ಕೋಲಾರ ಜಿಲ್ಲೆ ಬಂಗಾರಪೇಟೆ ಗಡಿ ಭಾಗದಲ್ಲಿ ಕೆಲವು ಹಳ್ಳಿಗಳಿಗೆ ಬಸ್ ವ್ಯವಸ್ಥೆ ನಿರಂತರವಾಗಿ ಕಡಿತವಾಗಿದೆ. ಕೇಳಿದ್ರೆ ಬಸ್ಸುಗಳು ರಿಪೇರಿ ಇದೆ, ಬಸ್ಸುಗಳು ಸರಿಯಿಲ್ಲ. ಎಸ್, ಮಾನ ಮರ್ಯಾದೆ ಇಲ್ಲ ಈ ಡಿಪಾರ್ಟ್ಮೆಂಟ್ಗೆ. ರಾಜ್ಯದಲ್ಲಿ ಬಿಟ್ಟಿ ಬಾಕಿಗಳು, ಪ್ರತಿಯೊಂದು ಬಸ್ಸು ರಿಪೇರಿ, ಟೈರ್ ಇಲ್ಲ, ಸರಿಯಾದ ಇಂಜಿನ್ ಇಲ್ಲ, ಇಂಜಿನ್ ಇದ್ರೆ ಅದಕ್ಕೆ ಸರಿಯಾದಂಥ ವ್ಯವಸ್ಥೆ, ಡೀಸೆಲ್ ಇಲ್ಲ, ಇದೇ ರೀತಿ ಪರಿಸ್ಥಿತಿ ಆಗಿದೆ. ಅವರೇ ಹೇಳಿದ್ದಾರೆ ಬಸ್ ಕೆಟ್ಟೋಗಿದೆ, ಸರಿಯಾಗಿಲ್ಲ, ಬಸ್ ಕಡಿಮೆ ಇದೆ ಅಂತೇಳಿ. ಆದರೂ ಕೂಡ ಏನೇ ಇರಲಿ, ವಿದ್ಯಾರ್ಥಿಗಳಿಗೆ ಇನ್ನೇನು ಪರೀಕ್ಷೆ ಬರುವಂಥ ಸಮಯದಲ್ಲಿ ಇಡೀ ಜಿಲ್ಲೆಯಲ್ಲೆಲ್ಲ, ಇಡೀ ರಾಜ್ಯದಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಸರಿಯಾದಂಥ ಬಸ್ ವ್ಯವಸ್ಥೆ ಇಲ್ಲ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಇದೇ ಗಂಜರ್ಗೋಲು. ಇವತ್ತು ಕೋಲಾರ ಜಿಲ್ಲೆ ಬಂಗಾರಪೇಟೆ ಏನು ಗ್ರಾಮಾಂತರ ಪ್ರದೇಶಗಳಲ್ಲಿ ಬಸ್ ಇಲ್ಲದೆ ಪರದಾಟ, ವಿದ್ಯಾರ್ಥಿಗಳು ಆಕ್ರೋಶ. ಬನ್ನಿ, ಇವತ್ತು ವಿದ್ಯಾರ್ಥಿಗಳು ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಮಾತಾಡಿದ್ರೆ ಅವರು ಯಾವ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ.
ಸರ್, ಈ ಮೂಲಕ ತಿಳಿಸುವುದೇನೆಂದರೆ, ಕುಲಮೂರು ಗ್ರಾಮಕ್ಕೆ ಬರುವಂಥ ಬಸ್ಸು ಶನಿವಾರ ಬೆಳಗ್ಗೆ ಬಂದಿದೆ, ಸಾಯಂಕಾಲ ಬಂದಿಲ್ಲ. ಅದೇ ರೀತಿ ನವೆಂಬರ್ 20ನೇ ತಾರೀಕು ಸಹ ಬಂದಿಲ್ಲ ಬಸ್ಸು. ಇದೇ ರೀತಿ ತುಂಬ ಸತಿ ಆಗಿದೆ. ಇದನ್ನು ನಾವು ಡಿಪೋ ವ್ಯವಸ್ಥಾಪಕರ ವಿಚಾರದ ಮುಂದೆ ತಂದಿದ್ದೇವೆ. ಆದರೆ ಅವರು ಯಾವುದೇ ಕ್ರಮವನ್ನು ತೆಗೆದುಕೊಂಡಿರುವುದಿಲ್ಲ. ಆದ್ದರಿಂದ ನಾವು ಈ ದಿನ ಬಸ್ಸನ್ನು ತಡೆ ಹಿಡಿದು ಹೋರಾಟವನ್ನು ಶುರು ಮಾಡಿದ್ದೇವೆ.
ಮೇಡಮ್, ನೀವು ಅಲ್ಲಿ ಕಲ್ಸ್ಬಿಟ್ಟು ಇದು ಬಿಡ್ತೀರಾ, ಇಲ್ಲಿ ನಾವು ರೆಗ್ಯುಲರ್ ಆಗಿ ನೋಡೋರು, ನಮಗೆ ಬಸ್ಸು ಯಾವ ಯಾವ ಟೈಮ್ ಬರುತ್ತೆ ಅಂತ ನಮ್ಗೆ ಗೊತ್ತಾ? ಒಂದೊಂದು ದಿವಸ ಹಾಂ ಬರೋಕ್ಕಾಗಲ್ಲ, ಟೈಮಿಂಗ್ ಬರ್ತಾ ಇಲ್ಲ. ನೀವು ಟೈಮಿಂಗ್ ಫಾಲೋ ಅಪ್ ಮಾಡಬೇಕಲ್ವಾ? ಹಾಂ ಹಾಂ, ಈಗ ತಪ್ಪು ಯಾರ್ದು ಮತ್ತೆ?
ರೂಟ್ ಅಪ್ಡೇಟ್ ಮಾಡ್ತಾರೆ ಡೈಲಿ ಅಂತ. ರೂಟ್ ಡೈಲಿ ಅಪ್ಡೇಟ್.
ಈಗ ರೂಟ್ ಡೈಲಿ ಅಪ್ಡೇಟಲ್ಲಿ ಇರುತ್ತಾ? ಅಲ್ಲ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. ರೂಟು ಡೈಲಿ ಅಪ್ಡೇಟಲ್ಲಿ ಇರುತ್ತಾ? ಇದ್ರೆ ಮತ್ತೆ ಕರೆಕ್ಟಾಗಿ ಬರ್ಬೇಕು ಬಸ್ಸು. ಈಗ ಈ ಮೊನ್ನೆ ಶನಿವಾರ ಸಾಯಂಕಾಲ ಕೂಡ ಬಂದಿಲ್ಲ ಬಸ್ಸು. ಮಕ್ಕಳಿಗೆ ಈ ಬಸ್ ಬಿಟ್ರೆ ನಿಮ್ಗೆ ಗೊತ್ತು ಬಾರ್ಡ್ರಲ್ಲಿ ಇರೋದು.
ಗಾಡಿ ರಿಪೇರಿ ಇಲ್ಲ ಮೇಡಮ್.
ಗಾಡಿ ರಿಪೇರಿ ಒಂದು ಗಾಡಿನ ಇದೆ ಮೇಡಮ್ ನಿಮ್ಗೆ? ಎಷ್ಟು ಗಾಡಿಗಳಿದಾವೆ? ಒಂದು ಗಾಡಿ ಇದ್ರೆ ಓಕೆ, ರಿಪೇರಿ ನಿಂತೋಯ್ತು ಅಂತ ಹೇಳ್ಬೋದು.
ಏನ್ ಮೇಡಮ್? ಮೇಡಮ್, ಆ ಥರ ಎಲ್ಲ
ನೀವೇನ್ ಹಾಕಿರೋದು ಅದಕ್ಕೆ?
ಏನ್ ಮಾತಾಡ್ತಾ ಇದ್ದೀರಾ ನೀವು?
ಮೇಡಮ್, ಬಸ್ ರಿಪೇರಿ ಆದ್ರೆ ಬೇರೆ ಬಸ್ ಕಳ್ಸಿ ಮೇಡಮ್.
ಅಲ್ಲ, ನೀವ್ ಏನ್ ಮಾತಾಡ್ತಾ ಇದ್ದೀರಾ ನೀವು? ಬಸ್ ಒಂದಿಲ್ಲ ಅಂದ್ರೆ
ಡಿಪೋ ಯಾವ್ದು ಗಾಡಿ ಇರಲ್ವಾ ನಿಮ್ಗೆ? ಡಿಪೋ ಇಲ್ಲಿ ಬಿಡಲ್ಲ ಮೇಡಮ್, ಬಿಡಲ್ಲ. ಬರ್ರಿ ಮೇಡಮ್, ನಾವು ಬಿಡಲ್ಲ ಗಾಡಿ, ನೀವು ಬನ್ನಿ.
ಬರ್ರಿ ಮೇಡಮ್, ಇಲ್ಲಿ ನೀವೇ ಬರ್ರಿ.
ಯಾಕಂದ್ರೆ ಅದಕ್ಕೆ ನೀವು ನಾವೇ ಕಲ್ಸ್ಬೇಕು ಗಾಡಿನ. ನೀವು ಬರ್ರಿ ಇಲ್ಲಿಗೆ, ಮಾತಾಡ್ತೀವಿ, ಎದುರುಗಡೆ ಮಾತಾಡೋಣ. ಆಯ್ತು, ಕೊಡಿ ಕೊಡಿ ಮೇಡಮ್, ಕಂಪ್ಲೇಂಟ್ ಕೊಡಿ ಮೇಡಮ್. ಆಯ್ತು, ಹಾ ಓಕೆ, ಕೊಡಿ, ಕಂಪ್ಲೇಂಟ್ ಕೊಡಿ ಮೇಡಮ್. ನಮ್ ಟ್ಯಾಕ್ಸ್ ಓಡ್ತಾ ಇರೋದು ಗಾಡಿ ಇದು, ಸರಿನಾ? ನಮ್ದು ನಾವು ಟ್ಯಾಕ್ಸ್ ಕಟ್ರೆ ನಿಮ್ಗೆ ಸಂಬಳ ಬರೋದು. ಅದಕ್ಕೆ ನೀವು ನಾವೇ ಕಲ್ಸ್ಬೇಕು ಗಾಡಿನ. ನೀವು ಬರ್ರಿ ಇಲ್ಲಿಗೆ, ಮಾತಾಡ್ತೀವಿ, ಎದುರುಗಡೆ ಮಾತಾಡೋಣ. ಆಯ್ತು, ಕೊಡಿ ಕೊಡಿ ಮೇಡಮ್, ಕಂಪ್ಲೇಂಟ್ ಕೊಡಿ ಮೇಡಮ್. ಆಯ್ತು, ಹಾ ಓಕೆ, ಕೊಡಿ, ಕಂಪ್ಲೇಂಟ್ ಕೊಡಿ.
ಬಸ್ಸು ಕೊಲ್ಮೂರು ಗ್ರಾಮಕ್ಕೆ ಪ್ರತಿನಿತ್ಯ ಬರುತ್ತೆ, ಆದರೆ ಕರೆಕ್ಟಾಗಿ ಎಕ್ಸಾಮ್ ಟೈಮಲ್ಲಿ ಮಾತ್ರ ನಿಂತೋಗಿರುತ್ತೆ. ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ನಾನು ವ್ಯವಸ್ಥಾಪಕರಿಗೆ ಫೋನ್ ಮಾಡಿದಾಗ ಏನು ಹೇಳ್ತಾ ಇದ್ದಾರೆ, ನಿಮ್ಮಂಥವ್ರಿಗೆ 100 ಜನ ನೋಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಕೊಡುವಂಥ ಉತ್ತರ ನಮ್ಗೆ ಸರಿ ಇಲ್ಲ. ಒಂದು ಬಸ್ ವ್ಯವಸ್ಥೆ ಸರಿಯಾಗಿ ಮಾಡಬೇಕು, ಇಲ್ಲಾಂದ್ರೆ ಇದೇ ರೀತಿ ವಿದ್ಯಾರ್ಥಿಗಳಿಂದ ಹೋರಾಟ ನಡೀತಾನೆ ಇರುತ್ತೆ. ಅದಕ್ಕೆ ದಯವಿಟ್ಟು ವ್ಯವಸ್ಥಾಪಕರಿಗೆ ಈ ಮೂಲಕ ಕೇಳ್ಕೊಳ್ತಾ ಇರೋದೇನಂದ್ರೆ, ಸರಿಯಾದ ಸಮಯಕ್ಕೆ ಬರಬೇಕು. ಇನ್ನು ಮುಂದೆ ನೆಕ್ಸ್ಟ್ ಮಂತ್ ಇಂದ ಎಕ್ಸಾಮ್ ಶುರು ಆಗುತ್ತೆ ಮಕ್ಕಳಿಗೆ. ಅವ್ರಿಗೆ ಈ ಬಸ್ ಬಿಟ್ಟರೆ ಬೇರೆ ಬಸ್ಸೇ ಇಲ್ಲ. ಈ ಗಡಿ ಭಾಗಕ್ಕೆ ದೊಡ್ಡಪನಹಳ್ಳಿ ಗ್ರಾಮ, ಈ ಭಾಗಕ್ಕೆ ಇರೋದೇ ಒಂದು ಬಸ್ಸು. ಈ ಬಸ್ ಮಿಸ್ ಆದರೆ ಬಸ್ಸೇ ಇರಲ್ಲ. ಈ ಬಸ್ಸು ಸರಿಯಾದ ಸಮಯಕ್ಕೆ ಏನು ಟೈಮ್ ಕೊಟ್ಟಿದ್ದಾರೋ ಆ ಟೈಮ್ ಸರಿಯಾಗಿ ಬರಲೇಬೇಕು. ಇಲ್ಲಾಂದ್ರೆ ಮೇಡಮ್ ಕೊಡುವಂಥ ಉತ್ತರ ಸರಿನೇ ಇಲ್ಲ. ಮೇಡಮ್ ಮೇಲೆ ನಾವು ಕೂಡ ಕ್ರಮ ತಗೊಳ್ಬೇಕಾಗುತ್ತೆ. ಈ ಮೂಲಕ ತಿಳಿಸ್ತಾ ಇದೀವಿ ಮೇಡಮ್ಗೆ, ಇದು ಒಂದು ಆಜ್ಞೆ ಅಂತ ಹೇಳ್ತಾ ಇದೀವಿ ಅಷ್ಟೇ. ಸಮಾಧಾನ ಮಾತುಗಳು ಅವೆಲ್ಲ ನೋಡಿದವರು ಎಷ್ಟೋ ಸಲ ಲೆಟರ್ ಕೊಟ್ಟಿದ್ದಾರೆ ಇವ್ರು. ಕೊಲ್ಮೂರವರೆಲ್ಲ ಹೋಗ್ಬಿಟ್ಟು ಡಿಪೋ ಲೆಟರ್ ಕೊಟ್ಟಿದ್ದಾರೆ, ಗೊತ್ತಾ ನಿಮಗೆ?
ಅಲ್ಲ ಅಂತಂದ್ರೆ ಶನಿವಾರ ಸಂಜೆ ಬಸ್ ಯಾಕೆ ಬಂದಿಲ್ಲ ನಮಗೆ?
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.